ಮರಳು, ಮರಳು, ಮಟ್ಕ, ಹೋಸಿ, ಇಸ್ಪೀಟ್ ಇವುಗಳಿಗೆ ಮುಗುದಾಣ ಇಲ್ಲದಂತಾಗಿದೆ. ಪ್ರಿಯ ವೀಕ್ಷಕರೇ, ಎತ್ತು ಎರೆಗೆಳೆದರೆ ಕೋಣ ಕೆರೆಗಿಳಿತು ಎಂಬಂತೆ ಅಕ್ರಮ ದಂಧೆಗಳಿಗೆ ಕಡಿವಾಣ ಇಲ್ಲದಂತಾಗಿದೆ. ಹೌದು, ಕನಕಗಿರಿ, ಕಾರಟಗಿ ಭಾಗಗಳಲ್ಲಿ ಅಕ್ರಮ ಮರಳು ದಂಧೆ, ಮಟ್ಕಾ ದಂಧೆ ಮಿತಿಮೀರಿ ಹೋಗಿವೆ. ಅಕ್ರಮ ಮರಳು ದಂಧೆಗೆ ಊರ ಬೀದಿಯ ರಸ್ತೆಗಳು ಹಾಳಾದರೆ ಮಟ್ಕಾ ದಂಧೆಗೆ ಅದೆಷ್ಟೋ ಕುಟುಂಬಗಳು ಬೀದಿ ಪಾಲಾಗ್ತಾ ಇವೆ. ಎಗ್ಗಿಲ್ಲದೆ ನಡೆಯುವ ಅಕ್ರಮ ಮರಳು ದಂಧೆಯಲ್ಲಿ ನಿತ್ಯ ಸಜ್ಜಿಲ್ಲದೆ ಲಕ್ಷ ಲಕ್ಷ ಹಣ ಪ್ರಭಾವಿಗಳ ಜೇಬು ಸೇರುತ್ತೆ. ಅಧಿಕಾರಿಗಳು ಇದಕ್ಕೆಲ್ಲ ಕಡಿವಾಣ ಹಾಕಲು ಎಷ್ಟೇ ಪ್ರಕರಣಗಳು ದಾಖಲು ಮಾಡಿದರೂ ಕೂಡ ಅಧಿಕಾರಿಗಳ ಕಣ್ತಪ್ಪಿಸಿ ಅಕ್ರಮ ದಂಧೆಗಳು ನಡೆಯುತ್ತಲೇ ಇವೆ. ಕನಕಗಿರಿ ಭಾಗದ ಯತ್ನಟ್ಟಿ, ಬುರ್ನಟ್ಟಿ, ಉದ್ದಿಹಾಳ, ಈಚುನಾಳ, ನವಲಿ ಭಾಗದಲ್ಲಿ ಕೆಲವು ಪರವಾನಗಿ ಇರುವ ಮರಳು ಪಾಯಿಂಟ್ಗಳು ಇದ್ದರೂ ಕೂಡ ನಾಯಿ ಕೊಡೆಗಳಂತೆ ಅಲ್ಲಲ್ಲಿ ಕೆಲವು ಅನಧಿಕೃತ ಮರಳು ದಂಧೆ ನಡೆಯುತ್ತಲೇ ಇವೆ. ಈ ಎಲ್ಲ ಅಕ್ರಮಗಳಿಗೆ ಕಡಿವಾಣ ಹಾಕಲು ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟ ನಡೆಸಿದೆ.
ಮಾಡಲೇಬೇಕು, ಮಾಡಲೇಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸರ್, ನಮ್ಮ ಹೆಸರು ಯಲ್ಲಪ್ಪ ಕಟ್ಟಿರುವಂಥ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು. ಇದು ದಿನಾಂಕ 21/5/2025ರಂದು DSP ಕಚೇರಿ ಮುಂದೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸುವ ಉದ್ದೇಶ ಏನಂತಂದರೆ, ಕಾರಟಗಿ, ಕನಕಗಿರಿ ಮತ್ತು ಗಂಗಾವತಿ ತಾಲೂಕತ್ತ ಅಕ್ರಮವಾಗಿ ಮರಳು ದಂಧೆ ನಡೀತಿದೆ. ಅದಕ್ಕೆ ಯಾವುದೇ ರೀತಿಯಿಂದ ಸರಿಯಾದ ರೀತಿಯಲ್ಲಿ ಕಡಿವಾಣ ಹಾಕಿಲ್ಲ. ಕೇವಲವಾಗಿ ಒಂದು ಏನಂತಂದರೆ ಒಂದು ಮೌಖಿಕವಾಗಿ ಒಂದು ಕೇಸ್ ಹಾಕುವ ಮೂಲಕವಾಗಿ ನಾವು ಅಕ್ರಮ ದಂಧೆಯನ್ನು ತಡೆಗಟ್ತೀವಿ ಅಂತೇಳಿ ಏನು ಪೊಲೀಸ್ ಇಲಾಖೆ ಮತ್ತು ತಹಶೀಲ್ದಾರ್ ಇಲಾಖೆ ಮತ್ತು ಇನ್ನಿತರ ವಿವಿಧ ಇಲಾಖೆಗಳನ್ನು ಹೇಳ್ತಾ ಇದ್ದೇವೆ. ನಾವು ಹೇಳ್ತಾ ಇದ್ದೀವಿ, ಈ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡಿದೆ ಅಂದರೆ ಬರೀ ಕೇಸ್ ಹಾಕಿ ಬಿಡ್ತಕ್ಕಂಥ ವಿಷಯ ಅಲ್ಲ. ಅಲ್ಲಿರ್ತಕ್ಕಂಥ ಯಾರು ಮರಳು ದಂಧೆ, ಅಕ್ರಮ ದಂಧೆ ಯಾರು ಮಾಡ್ತಾರಲ್ಲ ಅವ್ರ ಮೇಲೆ ಒಂದು ದಂಡವನ್ನು ವಿಧಿಸಿ ಅವ್ರ ಮೇಲೆ ದೀರ್ಘವಾದ ಒಂದು ಪ್ರಕರಣ ದಾಖಲಿಸಿ ಅವರನ್ನು ಈ ಜಿಲ್ಲೆಯಿಂದ ಮತ್ತು ಈ ಗ್ರಾಮದಿಂದ ಗಡೀಪಾರು ಮಾಡಬೇಕು ಅವ್ರನ್ನ. ಯಾಕಂತಂತಂದ್ರೆ ಅವ್ರು ಏನು ಮಾಡ್ತಾರೆ, ಒಂದು ಸಾಧಾರಣ ಒಂದು ಕೇಸ್ ಹಾಕಿದ ತಕ್ಷಣ ಮತ್ತೆ ಆಯ್ತು ಏನು ಹೋಗೋಣ, ಬೇಲ್ ತಗೊಳೋಣ, ಬರೋಣ, ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ರೀತಿ. ಇದರಿಂದ ಈ ಅಕ್ರಮ ಮಾಡೋದ್ರಿಂದ ಸರ್ಕಾರಕ್ಕೆ ಲಕ್ಷಗಟ್ಟಲೆ ನಷ್ಟವಾಗುತ್ತೋ, ಜೊತೆಗೆ ಮತ್ತು ಅಲ್ಲಿ ವಾಸಿಸ್ತಕ್ಕಂಥ ಗ್ರಾಮಗಳಲ್ಲಿ ದಿನನಿತ್ಯ ಓಡಾಡ್ತಕ್ಕಂಥ ದಾರಿಯನ್ನು ಕೆಟ್ಟಿದ್ದಾವೆ ಮತ್ತು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುತ್ತೆ. ಮತ್ತು ಅಲ್ಲಿ ಏನಂದ್ರೆ ರೋಡ್ನಲ್ಲಿ ಆ ಗ್ರಾಮಗಳಲ್ಲಿ ನಡೀತಕ್ಕಂಥ ಮರಳ ದಂಧೆಗೆ ಏನು ರೋಡ್ನಲ್ಲಿ ಏನು ತಿರುಗಾಡ್ತಾ ಗಾಡಿಗಳು, ಅಲ್ಲಿ ಸುಮಾರು ಮಕ್ಕಳು ಮತ್ತು ವಯಸ್ಸಾದ ಯಜಮಾನರು ಕೂತಿರ್ತಾರೆ. ಅವರನ್ನು ಯಾರನ್ನು ಲೆಕ್ಕಿಸದಲೇ ವೇಗವಾಗಿ ಮತ್ತು ವಾಹನವನ್ನು ಚಾಲನೆ ಮಾಡ್ತಾರೆ. ಆದ್ದರಿಂದ ಉಸುಗು ಪಾಯಿಂಟನ್ನು ಅಧಿಕೃತ ಇರತಕ್ಕಂಥ ಅನಧಿಕೃತ ಇರತಕ್ಕಂಥ ಉಸುಗು ಪಾಯಿಂಟ್ಗಳನ್ನು ಬಂದ್ ಮಾಡಿದ್ರೆ ಆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಯಾಕಂತೇಳಿ ಸರ್ಕಾರದ ಆದೇಶದ ಪ್ರಕಾರವಾಗಿ ಯಾವುದೇ ಒಂದು ಪಾಯಿಂಟನ್ನು ಮಾಡಬೇಕಾದ್ರೆ ಆ ಸರ್ಕಾರದ ನಿಯಮಾನುಸಾರವಾಗಿ ಪರ್ಮಿಷನ್ ತಗೋಬೇಕಾಗ್ತದೆ. ಇವರು ಯಾವ ರೀತಿ ಪರ್ಮಿಷನ್ ಇಲ್ದೇ ಯಾವ ರೀತಿ ಎಲ್ಲ ಆ ಕಾನೂನು ಚೌಕಟ್ಟನ್ನು ಗಾಳಿಗೆ ತೂರಿ ತಮ್ಮ ಇಚ್ಛೆ ಬಂದಂತೆ ರಾಜಕೀಯ ಪ್ರಭಾವಿಗಳಿಂದ ತಾವು ಈ ಮರಳು ದಂಧೆಯನ್ನು ಮಾಡ್ತಾರೆ. ಆದ್ದರಿಂದ ಮೊನ್ನೆ DSP ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತೀವಿ ಏನಂದ್ರೆ, ತಾವು ತಕ್ಷಣ ನಮ್ಮ ಮನವಿ ತಗೊಂಡ ತಕ್ಷಣ ಹೋಗಿ ಅಲ್ಲಿ ವಿಶೇಷ ಒಂದು ಪೊಲೀಸ್ ತಂಡವನ್ನು ರಚನೆ ಮಾಡಿ ಆ ತಂಡದ ಜೊತೆಗೆ ಆ ಒಂದು ಪಾಯಿಂಟ್ಗಳ ಮೇಲೆ ದಾಳಿ ಮಾಡಿ ಅಲ್ಲಿ ಯಾರು ಮರಳು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದಾರ ಅವ್ರ ವಿರುದ್ಧ ಸೂಕ್ತವಾಗಿ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಮತ್ತೆ ಅದೇನು ಟನ್ಗಟ್ಟಲೆ ತಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಒಂದು ದಂಡ ಏನು ಹಾಕ್ತಾರಲ್ಲ, ಆ ಟನ್ಗಟ್ಟಲೆ ಲೆಕ್ಕ ಮಾಡಿಕೊಂಡು ಆ ದಂಡವನ್ನು ವಿಧಿಸಿ ಅವರಿಗೆ ವಿಶೇಷವಾಗಿ ಒಂದು ಪ್ರಕರಣ ದಾಖಲೆ ಮಾಡಿ ಅವರು ಈ ಜಿಲ್ಲೆಯಿಂದಲೇ ಅವರನ್ನು ಗಡೀಪಾರು ಮಾಡಬೇಕು. ಜೊತೆಗೆ ಇನ್ನೊಂದು ವಿಷಯ ಏನಂತಂದ್ರೆ, ಈ ಅಕ್ರಮ ಮದ್ಯ ಮಾರಾಟ, ಈ ಅಕ್ರಮ ಮದ್ಯ ಮಾರಾಟ ಬಾರ್ ಲೈಸೆನ್ಸ್ ಒಂದು ಕಡೆ ಕೊಟ್ಟಿರ್ತಾರೆ, ಇವರು ಇಡೀ ತಾಲೂಕಿದಂತ ಎಲ್ಲಿ ಬೇಕಾ ಸಪ್ಲೈ ಮಾಡ್ತಾರೆ. ಇವರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಏನಂತಂದ್ರೆ ಒಂದು ಪ್ಲೇಸಲ್ಲಿ ಮಾತ್ರ ಇವರಿಗೆ ಸಪ್ಲೈ ಮಾಡೋಕೆ ಪರ್ಮಿಷನ್ ಕೊಟ್ಟಿರ್ತಾರೆ. ಆದ್ರೆ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಪ್ರತಿ ಹಳ್ಳಿ ಹಳ್ಳಿಗೆ ಜೀಪ್ ತಗೊಂಡು ವ್ಯಾನ್ ತಗೊಂಡು ಕಳಿಸಿ ಹಾಕ್ತಾರೆ. ಅದರಿಂದ ಏನಾಗುತ್ತೆ ಅಂತಂದ್ರೆ ರೊಕ್ಕ ಇದ್ದಾಗ ರೊಕ್ಕ ಕೊಟ್ಟು ಕುಡಿತಾರೆ, ರೊಕ್ಕ ಇಲ್ದಾಗ ಮನೇಲಿರ್ತಕ್ಕಂಥ ತಾಳಿ ಇರ್ಬೋದು, ಅಕ್ಕಿ ಇರ್ಬೋದು, ಜೋಳ ಇರ್ಬೋದು, ಇದನ್ನೆಲ್ಲ ತಗೊಂಬಂದು ಏನು ಅಂಗಡಿಗೆ ಮತ್ತು ಕಿರಾಣಿ ಅಂಗಡಿಗೆ ಮತ್ತು ಹೋಟ್ಲುಗಳಿಗೆ ಅವಕ್ಕೆಲ್ಲ ಖರೀದಿಗೆ ಕೊಟ್ಟು 90 ಕ್ವಾರ್ಟರ್ ಕುಡಿಯುವಂಥ ಕೆಲಸ. ಇದರಿಂದ ತಾವು ಒಯ್ಯೋದ್ರಿಂದ ತಾವೇನು ಅಲ್ಲಿ ಬಾಟ್ಲಿ ಆಹಾರದಿಂದ ಮಾರೋದ್ರಿಂದ ಹೆಂಡ್ರು ಮಕ್ಕಳು ಇಡೀ ಕುಟುಂಬ ಉಪವಾಸ ಸಾಯ್ತಿದೆ. ಯಾಕಂದ್ರೆ ಉದಾಹರಣೆ ಬನ್ನಿ, ಕೆಲವೊಂದು ನಮ್ಮ ಜೊತೆಗೆ ಬರ್ರಿ, ನಾವು ಕೂಡ ಉಪವಾಸ ಮಲ್ಕೊಂಡಂಥ ಕುಟುಂಬಗಳನ್ನ ನಾವು ತೋರಿಸ್ತೀವಿ. ಜೊತೆಗೆ ಇನ್ನೊಂದು ಏನಂತಂದ್ರೆ ಆ ಬಾಟಿಲ್ ಅಂಗಡಿ ಹತ್ರ ಇರೋದ್ರಿಂದ ಕುಡಿದು ಕುಡಿದು ವಿವಿಧ ರೋಗಗಳಿಗೆ ಮತ್ತು ಹಾನಿ ಆಗ್ತದೆ. ಏನ್ ಹೇಳ್ತಿದ್ದು ಅಂತಂದ್ರೆ ಅಕ್ರಮ ಮದ್ಯ ಮಾರಾಟಕ್ಕೆ ತಮಗೆ ಎಲ್ಲಿ ಪರವಾನಗಿ ಕೊಟ್ಟಿದೆ, ಎಲ್ಲಿ ಅಂಗಡಿ ಮಾಡ್ಲಕ್ಕೆ ಕೊಟ್ಟಿದೆ ಅಲ್ಲಿ ಮಾಡಲಿ, ಅಲ್ಲಿ ಬಿಟ್ಟು ಆ ಜಾಗ ಬಿಟ್ಟು ಬೇರೆ ಜಾಗದಲ್ಲಿ ಎಲ್ಲಿ ಮಾರಾಟಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಹಾಗಾಗಿ ದಯವಿಟ್ಟು ಆ ಲೈಸೆನ್ಸ್ ದಾರಿ ಏನಿದೆಯಲ್ಲ ಅವ್ರು ಎಲ್ಲಿ ಅಂಗಡಿಯಲ್ಲಿ ಸಪ್ಲೈ ಮಾಡಬಾರ್ದು, ಯಾವುದೇ ಹೋಟ್ಲುಗಳಿಗೆ ಆ ಮಾಲನ್ನು ಸಪ್ಲೈ ಮಾಡಬಾರ್ದು ಅಂತೇಳಿ ಅವ್ರಿಗೆ ಸೂಕ್ತವಾದ ನೋಟಿಸ್ ಕೊಟ್ಟು ಅವರಿಗೆ ಪ್ರಕರಣ ದಾಖಲೆ ಮಾಡಬೇಕಂತೇಳಿ ಈ ಪ್ರತಿಭಟನೆ ಉದ್ದೇಶ ಆಗಿರ್ತದೆ. ದಯವಿಟ್ಟು ತಾವು ಮಾಧ್ಯಮದಲ್ಲಿ ಮತ್ತು ಪೊಲೀಸ್ ಇಲಾಖೆ ದಯವಿಟ್ಟು ಸಾರ್ವಜನಿಕರಿಗೆ ಏನಂತಂದ್ರೆ ತಾವೊಂದು ಸುಂದರವಾದ ಬದುಕು ಕಟ್ಟಿಕೊಳ್ಳೋಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡ್ತೇವೆ. ಮತ್ತು ನಮ್ಮ ಎಲ್ಲ ಸ್ನೇಹಿತರಿಗೆ ಈ ಪ್ರತಿಭಟನೆ ಆಗಮಿಸ್ತಕ್ಕಂಥ ಎಲ್ಲರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ.